ಸ್ನೇಹಿತರೆ ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಕೇಂದ್ರ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಒಂದು ಹೇಳಿಕೆ, ಅಂಬೇಡ್ಕರ್ ಬಗ್ಗೆ ಹೇಳಿದಂಥ ಹೇಳಿಕೆ ಇಡೀ ಕರ್ನಾಟಕದಾದ್ಯಂತ ದಲಿತ ಸಂಘಟನೆಗಳು ವಿರೋಧ ಮಾಡಕತ್ತೇವೆ ಸರ್. ಈ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಇದು ಬಹುಶಃ ನಮ್ಮೆಲ್ಲ ದಲಿತ ಬಂಧುಗಳಿಗೆ ಮತ್ತು ದಲಿತ ಸಂಘಟನೆಯ ಮುಖಂಡರಿಗೆ ಬಹುಶಃ ಇದನ್ನು ಅರ್ಥ ಮಾಡಿಸ್ಬೇಕಾದಂಥ ಮತ್ತು ಅವರು ಅರ್ಥ ಮಾಡ್ಕೊಳ್ಬೇಕಾದಂಥ ಅಗತ್ಯ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಅವತ್ತಿನ ರಾಜ್ಯಸಭೆಯಲ್ಲಿ ಅವರು ಮಾತನಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ವಿರೋಧ ಪಕ್ಷಗಳು ಅವರ ಮಾತಿಗೆ ಅಡ್ಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳಿದರು, ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ತಾವೇನು ಮಾತಾಡ್ತಾ ಇದ್ದೀರಿ, ತಾವು ಮಾತನಾಡಿದಂತೆ ಇಲ್ಲ ಅನ್ನೋದನ್ನು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಅವರು ಆ ಮಾತನ್ನು ಹೇಳಿದರು. ಆದರೆ ಅದನ್ನು ಎಲ್ಲ ತುಂಡರಿಸಿ ಕೇವಲ ಅವರು ಅದನ್ನು ಕಟ್ ಪೀಸ್ ಮಾಡಿ ಜನರಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಏನು ವಿರೋಧ ಪಕ್ಷಗಳು ಮಾಡಿದರು, ಇದು ಅತ್ಯಂತ ಅಕ್ಷಮ್ಯ ಅಪರಾಧ. ಜನರಿಗೆ ನೈಜ ಸಂಗತಿ ಗೊತ್ತಾಗಬೇಕಾಗ್ತದೆ. ಬಹುಶಃ ಯಾವ ಪಾರ್ಟಿ ಅಂಬೇಡ್ಕರ್ ಅವರು ಜೀವಂತ ಇದ್ದಾಗ ಅವ್ರನ್ನ ಯಾವ ರೀತಿ ನಡೆಸಿಕೊಳ್ತು ಅನ್ನುವಂಥದ್ದನ್ನು ಇತಿಹಾಸ ಹೇಳ್ತದೆ. ಇವತ್ತು ಅನೇಕ ದಾಖಲೆಗಳು ಹೇಳ್ತವೆ ಮತ್ತು ಅನೇಕ ಪುಸ್ತಕಗಳು ಕೂಡ ಅದರ ಬಗ್ಗೆ ವಿವರವನ್ನು ಕೊಡ್ತವೆ. ಬಹುಶಃ ದಲಿತ ಸಂಘಟನೆಗಳು ಅದನ್ನು ಓದಬೇಕು ಒಂದು ಸಲ. ಕಾಂಗ್ರೆಸ್ ಪಾರ್ಟಿ ಯಾವತ್ತೂ ಅಂಬೇಡ್ಕರ್ಗೆ ಪರವಾಗಿರಲಿಲ್ಲ ಮತ್ತು ಅಂಬೇಡ್ಕರ್ ವಿಚಾರಗಳನ್ನು ಒಪ್ಕೊಳ್ಳೇ ಇಲ್ಲ. ಅವರಿಗೆ ಅವ್ರ ಜೀವಂತ ಇರತಕ್ಕಂಥ ಸಂದರ್ಭದಲ್ಲಿ ಸತತವಾಗಿ ಅವರಿಗೆ ಅವಮಾನ ಮಾಡಿತು, ಸತತವಾಗಿ ಅವರಿಗೆ ಯಾವುದೇ ಅವಕಾಶಗಳನ್ನು ಕೊಡದೇ ಇರತಕ್ಕಂಥ ಪಾರ್ಟಿ ಇವತ್ತು ಅಂಬೇಡ್ಕರ್ ಹೆಸರು ಹೇಳಿಕೊಂಡು ರಾಜಕಾರಣ ಮಾಡಲಿಕ್ಕೆ ಹೊರಟಿದೆ ಮತ್ತು ದಲಿತರು ಕೂಡ ಅದನ್ನು ಒಪ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಇವತ್ತಿನ ರಾಜಕಾರಣದ ವಿಪರ್ಯಾಸ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂಬೇಡ್ಕರ್ ಮತ್ತು ಸಂವಿಧಾನ ಇವೆರಡೂ ಬೇರೆ ಬೇರೆ ಪದಗಳಲ್ಲ. ಅಂಬೇಡ್ಕರ್ ಒಂದು ಸಲ ಹೇಳ್ತಾರೆ, ಸಂವಿಧಾನ ಅಂತಕ್ಕಂಥ ಒಂದು ಪ್ರಗತಿಯ ತೇರನ್ನು ನಾನು ಇಲ್ಲಿವರೆಗೆ ಎಳೆದು ತಂದಿದ್ದೀನಿ, ದಯವಿಟ್ಟು ಮುಂದಿನ ಜನ ಇದನ್ನು ಸಾಧ್ಯವಾದರೆ ಮುಂದೆ ತೊಗೊಂಡೋಗ್ರಿ, ಹಿಂದೆ ಕೊಯ್ಬೇಡ್ರಿ ಅಂತಕ್ಕಂಥ ವಿನಂತಿಯನ್ನು ಮಾಡಿದ್ದಾರೆ. ಹೀಗಾಗಿ ಆ ಸಂವಿಧಾನವನ್ನು ನಾವೆಲ್ಲರೂ ಸೇರಿ ಮುಂದೊಯ್ಯಬೇಕಾಗಿದೆ. ಅದನ್ನು ಹಿಂದೆ ಕೇಳುವಂಥ ಕೆಲಸ ನಾವ್ಯಾರೂ ಮಾಡಬಾರ್ದು ಅಂತೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ.
ಕಾಂಗ್ರೆಸ್ ಪಾರ್ಟಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿತು, ಇತಿಹಾಸದಲ್ಲಿ ದಾಖಲೈತೆ ಅಂತ ಹೇಳಿದ್ರಿ ಸರ್. ತಮ್ಮ BJP ಸರ್ಕಾರ ಬಂದ ಕೂಡಲೇ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಗೌರವವನ್ನು ಸಲ್ಲಿಸ್ತು, ಅವ್ರನ್ನ ಯಾವ ರೀತಿ ಇತಿಹಾಸ ಸ್ಮರಿಸುವಂಗೆ ಮಾಡಿತು ಅಂತೀರಿ ಸರ್?
ಈಗ ಯಾವ ರೀತಿ ಅವಮಾನ ಮಾಡಿತು ಕಾಂಗ್ರೆಸ್ ಅನ್ನೋದ್ರ ಬಗ್ಗೆ ಮೊದಲು ನಿಮಗೆ ವಿವರಣೆ ಕೊಡ್ತೀನಿ ನಾನು.
ಹಾಂ.
ಯಾವ ಸ್ವಾತಂತ್ರ್ಯ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಕೂಡ ಅಂಬೇಡ್ಕರ್ ಆ ಹೋರಾಟದ ಒಂದು ಭಾಗವಾಗಿದ್ದರು. ಮಹಾತ್ಮ ಗಾಂಧೀಜಿ ಅವ್ರ ಜೊತೆ ಭಾಳ ಚರ್ಚೆಗಳಾದವು. ಅದೆಲ್ಲ ನಾನು ಭಾಳ ವಿವರಕ್ಕೆ ಹೋಗೋದಿಲ್ಲ. ಯಾವಾಗ ಈ ದೇಶಕ್ಕೆ 1947ಕ್ಕೆ ಸ್ವಾತಂತ್ರ್ಯ ಸಿಗ್ತದೆ ಅನ್ನುವಂಥದ್ದು ಪ್ರಾರಂಭ ಆಯಿತು ಚರ್ಚೆ. ಈ ದೇಶವನ್ನು ಯಾವ ರೀತಿ ನಾವು ಮುನ್ನಡೆಸ್ಕೊಂಡು ಹೋಗಬೇಕು, ಅದಕ್ಕೆ ತಯಾರಿಗಳು ಕೂಡ ಪ್ರಾರಂಭ ಆದವು ಒಂದು ವರ್ಷ ಮೊದಲೇ. ಯಾವ 1946ರಲ್ಲಿ ಈ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಒಂದು ಕಮಿಟಿಯನ್ನು ಮಾಡಬೇಕಂತೇಳಿ ತೀರ್ಮಾನ ಆಯಿತು. ಅದು ನೇರವಾಗಿ ಜನರಿಂದನೇ ಗೆದ್ದು ಬರಬೇಕು ಆ ಸಂವಿಧಾನ ರಚನಾ ಸಮಿತಿ ಅನ್ನುವಂಥದ್ದು ಅವತ್ತಿನ ಅಪೇಕ್ಷೆ ಆಗಿತ್ತು. ಆದರೆ ಅವತ್ತಿನ ಈ ಪ್ರಾಂತೀಯ ಚುನಾವಣೆಗಳಲ್ಲಿ ಯಾರು ಗೆದ್ದು ಬರ್ತಾರೆ ಅವರೇ ಆ ಸಂವಿಧಾನ ರಚನಾ ಸಮಿತಿಯ ಸದಸ್ಯರಾಗಬೇಕು ಅನ್ನುವಂಥದ್ದಿತ್ತು. ಅಂಬೇಡ್ಕರ್ ಅತ್ಯಂತ ಜ್ಞಾನಿ, ಕಾನೂನು ಪಂಡಿತರು, ವಿದೇಶದಲ್ಲಿ ಅಧ್ಯಯನ ಮಾಡಿ ಬಂದಂಥವರು. ಅವರು ಮುಂಬೈನಿಂದ ಸ್ಪರ್ಧೆ ಮಾಡಿದಾಗ ಕಾಂಗ್ರೆಸ್ಸು ಅವ್ರನ್ನ ಅಲ್ಲಿ ಸೋಲಿಸ್ತು. ಯಾವುದು ಸಂವಿಧಾನ ರಚನಾ ಸಮಿತಿಗೆ ಬರದಂತೆ ನೋಡ್ಕೊಂಡಿರುವಂಥದ್ದು ಕಾಂಗ್ರೆಸ್ ಮೊದಲೇದ್ದು.
ಓ, ಮೊದಲನೇದು ಸಂವಿಧಾನ ರಚನಾ ಸಮಿತಿ ಬರ್ಬೇಕಂದ್ರೆ ಇಲೆಕ್ಷನ್ ಆಗ್ಬೇಕಾಗಿತ್ತು.
ಎಲೆಕ್ಷನ್ ಆಗಬೇಕಾಗಿತ್ತು. ಆ ಚುನಾವಣೆಯಲ್ಲಿ ಮುಂಬೈನಿಂದ ಸೋತ್ರವರು.
ಹಾಂ.
ಸೋತ ಮೇಲೆ ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ದೊಡ್ಡ ರಾಷ್ಟ್ರಭಕ್ತರು ಅವ್ರನ್ನ ಆಹ್ವಾನ ಮಾಡ್ತಾರೆ, ನೀವು ನಮ್ಮ ರಾಜ್ಯಕ್ಕೆ ಬರ್ರಿ, ಇಲ್ಲಿ ಚುನಾವಣೆ ನಿಲ್ರಿ, ಇಲ್ಲಿಂದ ಗೆದ್ದವ್ರಿ ಅಂತೇಳಿ.
ಓ
ಅವರು ಪಶ್ಚಿಮ ಬಂಗಾಳದಿಂದ ಗೆದ್ದು ಸಂವಿಧಾನ ರಚನಾ ಸಮಿತಿಯ ಸದಸ್ಯರಾಗ್ತಾರೆ.
ವಾ, ಗೆಲ್ಲಿಲ್ಲ ಅಂದ್ರೆ ಅವ್ರು ಸದಸ್ಯರು ಆಗ್ತಿರ್ಕಿಲ್ಲ.
ಸದಸ್ಯರಾಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಹೀಗಾಗಿ ಅವತ್ತು ಭಾಳಷ್ಟು ಜನ ರಾಷ್ಟ್ರೀಯ ಮುಖಂಡರು ಅಂಬೇಡ್ಕರ್ ಅವರು ಎಲ್ಲಿ ಸ್ಪರ್ಧೆ ಮಾಡ್ತಾರೆ, ನಾವು ಯಾವುದೇ ಕಾರಣಕ್ಕೂ ಬೇರೆ ಪಕ್ಷಗಳಲ್ಲಿ ಕ್ಯಾಂಡಿಡೇಟ್ ಹಾಕಬಾರ್ದು ಅನ್ನುವಂಥದ್ದು ಒಂದು ಇದಿರ್ತದೆ, ಅಪೇಕ್ಷೆ ಇರ್ತದೆ.
ತೀರ್ಮಾನ ಮಾಡಿದರು.
ಆದರೆ ಕಾಂಗ್ರೆಸ್ ಒಪ್ಪೋದಿಲ್ಲ. ಅವರು ಅನೇಕ ಚುನಾವಣೆ ನಿಂತಾಗ ಕೂಡ ಕಾಂಗ್ರೆಸ್ ಅವ್ರ ಎದುರುಗಡೆ ಅವ್ರ ಪಿ ಆಗಿರುವಂಥವನ್ನ ಅವನ ಎದುರುಗಡೆ ನಿಲ್ಲಿಸಿ ಅವ್ರಿಗೆ ಸೋಲಿಸ್ತಕ್ಕಂಥ ಅವಮಾನ ಮಾಡಿದಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ಅಂಬೇಡ್ಕರ್ ಹೆಸರು ಹಿಡ್ಕೊಂಡು ರಾಜಕಾರಣ ಮಾಡಲಿಕ್ಕೆ ಹೊರಟಿದೆ. ಇದು ಎಂಥ ದುರ್ದೈವ ದೇಶದ್ದು. ಈ ದೇಶದ ಸ್ವಾತಂತ್ರ್ಯ ಬಂದ ನಂತರ ಮೊದಲನೇ ಸರ್ಕಾರ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಚುನಾವಣೆ ಇಲ್ಲದೆ ನಾವು ಹಂಗಾಮಿ ಸರ್ಕಾರ ಮಾಡಬೇಕನ್ನುವಂಥ ಸಂದರ್ಭದಲ್ಲಿ ಎಲ್ಲರೂ ಒತ್ತಾಯ ಮಾಡಿ ಅಂಬೇಡ್ಕರ್ ಅವರನ್ನು ಸಂಪುಟದಲ್ಲಿ ತಗೋಬೇಕಂತ ಹೇಳ್ತಾರೆ. ನೆಹರು ಅವತ್ತಿನ ಪ್ರಧಾನಮಂತ್ರಿ. ಅಂಬೇಡ್ಕರ್ ಅಪೇಕ್ಷೆ ಏನಿರ್ತದೆ, ನೆಹರು ಹೇಳ್ತಾರೆ ನೀವು ಕಾನೂನು ಪಂಡಿತರಿದ್ರಿ, ನೀವು ಕಾನೂನು ಮಂತ್ರಿ ಆಗ್ರಿ ಅಂತೇಳಿ. ಅಂಬೇಡ್ಕರ್ ಹೇಳ್ತಾರೆ ಕಾನೂನು ಮಾಡಿ ನಾನು ಸುಮ್ಮನೆ ಕೂಡಬೇಕಾಗ್ತದೆ, ನನಗೆ ಕಾನೂನು ಮಾಡೋದಕ್ಕೆ ಅವಶ್ಯಕತೆ ಇಲ್ಲ, ನನಗೆ ಡೆವಲಪ್ಮೆಂಟ್ ಮಾಡಬೇಕಾಗ್ಯದ, ಆ ಕಾರಣದಿಂದ ನೀವು ನನಗೆ ಕಾನೂನು ಬೇಡ, ಬೇರೆ ಖಾತೆ ಕೊಡ್ರಿ ಅಂತ ಕೇಳ್ತಾರೆ ಅವರು. ಆದ್ರೆ ಆ ಯೋಜನಾ ಖಾತೆ ಕೊಡ್ರಿ ಅಂತ ಕೇಳ್ತಾರೆ. ಆದ್ರೆ ನೆಹರು ಯೋಜನೆ ಖಾತೆ ಕೊಡೋದಿಲ್ಲ ಅವರಿಗೆ, ಕಾನೂನು ಖಾತೆ ಕೊಡ್ತಾರೆ. ಅಲ್ಲಿ ಪ್ರಾರಂಭ ಆಗ್ತದೆ. ಹೀಗಾಗಿ ಕಾನೂನು ಖಾತೆ ಕೊಟ್ಟ ಮೇಲೂ ಕೂಡ ಕ್ಯಾಬಿನೆಟ್ನಲ್ಲಿ ಅನೇಕ ವಿಷಯಗಳ ಬಗ್ಗೆ ಅವ್ರ ಮಧ್ಯೆ ಭಿನ್ನಾಭಿಪ್ರಾಯ ಹುಟ್ಕೊಳ್ತದೆ ನೆಹರು ಮತ್ತು ಅಂಬೇಡ್ಕರ್ ಅವ್ರ ಬಗ್ಗೆ. ಅಂಬೇಡ್ಕರ್ ಕಾಶ್ಮೀರಕ್ಕೆ ಪ್ರತ್ಯೇಕ ಸ್ಥಾನಮಾನ ಕೊಡೋದಕ್ಕೆ ವಿರೋಧಿದ್ದಾರೆ, 370ನೇ ವಿಧಿ ಹೇರಬಾರ್ದು ಅಂತೇಳಿ ಅವ್ರ ಅಪೇಕ್ಷೆ ಇರ್ತದೆ. ಮತ್ತು ಮುಸ್ಲಿಂ ತುಷ್ಟೀಕರಣ ಅವತ್ತೇ ಅವರು ವಿರೋಧ ಮಾಡ್ತಾರೆ ಮುಸ್ಲಿಂ ತುಷ್ಟೀಕರಣಕ್ಕೆ. ಈ ದೇಶದಲ್ಲಿ ಹಿಂದೂ ಪಿನಲ್ ಕೋಡ್ ತರಬೇಕು, ಜಾರಿಗೆ ತರಬೇಕು.
ಯಾವುದೇ ಜಾತಿ ವ್ಯವಸ್ಥೆಯನ್ನು ತರಬಾರ್ದು, ಹಿಂದೂ ಒಂದು ಜೀವನ ಪದ್ಧತಿ ಅಂತ ಅವತ್ತೇ ಅಂಬೇಡ್ಕರ್ ವಾದ ಮಾಡ್ತಾರೆ. ಆದ್ರೆ ಕಾಂಗ್ರೆಸ್ ಅದನ್ನು ಒಪ್ಕೋದಿಲ್ಲ. ಹೀಗಾಗಿ ಆ ಸಂಘರ್ಷ ಎಲ್ಲಿಗೆ ಬಂದು ನಿಲ್ತದಂದ್ರೆ, ಈ ದೇಶದ ಕಾನೂನು ಸಚಿವರಾಗಿರ್ತಕ್ಕಂಥ ಅಂಬೇಡ್ಕರ್ ನೆಹರೂರವರ ತುಷ್ಟೀಕರಣ ನೀತಿಯಿಂದ ನೆಹರೂರವರ ಅವ್ರು ನೋಡ್ಕೊಳ್ತಕ್ಕಂಥ ಪರಿ ಭಾಳ ಕೇವಲವಾಗಿ ನೋಡ್ಕೊಳ್ತಾರೆ. ಹೀಗಾಗಿ ಅವರು ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕಾದಂಥ ಸಂದರ್ಭ ಯಾವತ್ತು ಸೃಷ್ಟಿ ಆಯಿತು? ಅವತ್ತಿನ ನೆಹರೂರವ್ರ ಕಾಲದಲ್ಲಿ.
ಅವತ್ತು ಹಂಗಾಮಿ ಸರ್ಕಾರದಾಗ ಆಯ್ತು ಅದು.
ಹಾಂ, ಹಂಗಾಮಿ ಸರ್ಕಾರದಲ್ಲಿ ಅವ್ರನ್ನ ಇಟ್ಕೊಳ್ಳಿಲ್ಲ, ಅವ್ರು ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ, ನನಗೆ ಅವಮಾನ ಆಯ್ತು ಅಂತೇಳಿ. ಒಬ್ಬ ಕಾನೂನು ತಜ್ಞ, ಈ ದೇಶದ ಭವಿಷ್ಯದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ನೆಹರೂರವರ ಅಸಡ್ಡೆ, ಅವರ ಯಾವುದೇ ಮಾತು ಕೇಳೋದಿಲ್ಲ ಅಂದ್ಕೂಡಲೇ ನಾನು ಯಾಕೆ ಇರಬೇಕಿಲ್ಲ ಅಂತೇಳಿ ರಾಜೀನಾಮೆ ಕೊಟ್ಟು ಹೊರಗೆ ಬರುವಂಥ ಸಂದರ್ಭ ನೆಹರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ. ಯಾರು ನೆಹರು? ಕಾಂಗ್ರೆಸ್ ಪಾರ್ಟಿ ಅಲ್ಲ.
ಹೌದು, ಕಾಂಗ್ರೆಸ್.
ಅವ್ರು ಯಾವ ನೈತಿಕತೆ ಇದೆ ಈ ರೀತಿ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತನಾಡಲಿಕ್ಕೆ? ಈ ರೀತಿ ಅಲ್ಲಿ ಕೂಡ ಅವ್ರಿಗೆ ಅವಮಾನ ಆಗ್ತದೆ. ಮುಂದೆ ಯಾವಾಗ ಸಾರ್ವತ್ರಿಕ ಚುನಾವಣೆ ನಡೀತು, ಆ ಸಾರ್ವತ್ರಿಕ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅನೇಕ ರಾಷ್ಟ್ರೀಯ ಪಕ್ಷಗಳು ಅಂಬೇಡ್ಕರ್ ಅವ್ರ ವಿರುದ್ಧ ನಾವು ಯಾವುದೇ ಕಾರಣಕ್ಕೂ ಕ್ಯಾಂಡಿಡೇಟ್ ಹಾಕೋದು ಬೇಡ, ಅವ್ರು ಗೆದ್ದು ಬರಬೇಕು, ಅವರು ಒಳ್ಳೆಯ ತಜ್ಞರಿದ್ದಾರೆ, ಈ ಸ್ವಾತಂತ್ರ್ಯ ಸಿಕ್ಕ ಪ್ರಾರಂಭದ ದಿನಗಳಲ್ಲಿ ಒಳ್ಳೆಯ ಜನ ಕ್ಯಾಬಿನೆಟ್ನಲ್ಲಿದ್ದರೆ ದೇಶದ ಬದಲಾವಣೆ, ದೇಶದ ಡೆವಲಪ್ಮೆಂಟಿಗೆ ಸಾಧ್ಯ ಆಗ್ತದೆ ಅಂತೇಳಿ ಒತ್ತಾಯ ಮಾಡಿದಾಗೂ ಕೂಡ ಕಾಂಗ್ರೆಸ್ ಪಾರ್ಟಿ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಯಾವ ಆಪ್ತ ಸಹಾಯಕನನ್ನು ಪುಸಲಾಯಿಸಿ ಅವ್ರ ವಿರುದ್ಧ ಚುನಾವಣೆ ನಿಲ್ಲುವಂತೆ ಮಾಡಿ ಅವರು ಸೋಲುವಂತೆ ವ್ಯವಸ್ಥಿತ ಷಡ್ಯಂತ್ರವನ್ನು ಮಾಡಿದಂಥ ಪಾರ್ಟಿ ಅದು ಕಾಂಗ್ರೆಸ್ ಪಾರ್ಟಿ. ಹೀಗಾಗಿ ಪ್ರಾರಂಭದಿಂದಲೂ ಕೂಡ ಅಂಬೇಡ್ಕರ್ ಅವ್ರನ್ನ ತುಳಿತಕ್ಕಂಥ, ಅಂಬೇಡ್ಕರ್ ವಿಚಾರಗಳನ್ನು ಧಿಕ್ಕರಿಸ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದರೆ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಮಾಡಿದೆ. ಇದು ಸಾರ್ವಜನಿಕ ಚರ್ಚೆಗೆ ಇವತ್ತು ಬಂದಿದೆ. ಗಾಂಧಿ ಪರವಾಗಿದ್ದರು, ಯಾರು ಅಂಬೇಡ್ಕರ್ ವಿರೋಧವಾಗಿದ್ದರು, ಯಾರು ಸಂವಿಧಾನ ಪರವಾಗಿದ್ದರು, ಯಾರು ಸಂವಿಧಾನದ ವಿರೋಧವಾಗಿದ್ದರು ಅನ್ನುವಂಥದ್ದು ಚರ್ಚೆ ಆಗಬೇಕು. ಯಾವ ಮತ ಬ್ಯಾಂಕ್ ಗಟ್ಟಿ ಮಾಡಿಕೊಳ್ಳುವಂಥ ಹಿನ್ನೆಲೆಯಲ್ಲಿ ದಲಿತ ಬಂಧುಗಳನ್ನು ಒಡೆದಾಳ್ತಕ್ಕಂಥ ಮತ್ತು ಇತಿಹಾಸವನ್ನು ತಿರುಚಿ ಅವರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಕೆಲಸ ಇಲ್ಲಿವರೆಗೆ ನಡ್ಕೊಂಡು ಬಂದದ. ಇದು ದೇಶದಲ್ಲಿ ಸಾರ್ವತ್ರಿಕ ಚರ್ಚೆ ಆಗಬೇಕು. ಅಂಬೇಡ್ಕರ್ಗೆ ಯಾವ ರೀತಿ ಅಗೌರವ ತೋರಿಸಿದ್ರು ಮತ್ತು ಸಂವಿಧಾನ ವಿರೋಧಿ ಯಾವ ರೀತಿ ಇದ್ರು ಅನ್ನುವಂಥದ್ದು. ಇಷ್ಟೆಲ್ಲ ಆದಮೇಲೆ ಯಾವ ಈ ದೇಶದ ಸಂವಿಧಾನ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಒಬ್ಬ ಅತ್ಯುತ್ತಮ ಕಾನೂನು ತಜ್ಞರಿಗೆ ಅವರಿಗೆ ಜೀವಂತ ಇರುವಾಗ ನಾವು ಅವ್ರನ್ನ ಗೌರವಿಸಬೇಕಾಗಿದ್ದರೆ ಕಾಂಗ್ರೆಸ್ ಪಾರ್ಟಿ ತಾನು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಭಾರತ ರತ್ನ ಕೊಡಬೇಕಾಗಿತ್ತು, ಕೊಡಲಿಲ್ಲ. ಕೇವಲ ನೆಹರು ತನಗೆ ತಾನೇ ಭಾರತ ರತ್ನ ಕೊಟ್ಕೊಂಡ್ರು, ಇಂದಿರಾ ಗಾಂಧಿ ತನಗೆ ತಾನೇ ಭಾರತ ರತ್ನ ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ಇಡೀ ಕಾಂಗ್ರೆಸ್ಸಿನಲ್ಲಿ ಗಾಂಧಿ ಪರಿವಾರಕ್ಕೆ ಭಾರತ ರತ್ನವನ್ನು ಕೊಟ್ಟರು 2-3 ಬಾರಿ. ಆದರೆ ಯಾವತ್ತೂ ಅವ್ರಿಗೆ ಅಂಬೇಡ್ಕರ್ ನೆನಪಾಗಲಿಲ್ಲ ಅವ್ರಿಗೆ ಭಾರತ ರತ್ನ ಕೊಡಬೇಕಂತೇಳಿ. ಯಾವಾಗ ಕೊಡಬೇಕಾಯ್ತಂದ್ರೆ BP Singh ಅವರು ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಪೋರ್ಟ್ ಇತ್ತು ಅವತ್ತು. ನಾವು ಭಾರತೀಯ ಜನತಾ ಪಾರ್ಟಿಯವರು ಅಂಬೇಡ್ಕರ್ ಅವ್ರ ಹೆಸರನ್ನು ಸೂಚನೆ ಮಾಡಿ ಭಾರತ ರತ್ನ ಕೊಡುವಂತೆ ಅವತ್ತು ನಾವು ಮಾಡಿದ್ದೀವಿ. ಹೀಗಾಗಿ ಅಂಬೇಡ್ಕರ್ ಪರವಾಗಿ ಮಾತನಾಡಲಿಕ್ಕೆ ಕಾಂಗ್ರೆಸ್ಗೆ ಯಾವುದೇ ನೈತಿಕತೆ ಇಲ್ಲ. ಭಾರತ ರತ್ನ ಪ್ರಶಸ್ತಿ ಕತೆ ಆ ರೀತಿ ಆದರೆ, ಯಾವತ್ತೂ ಅಂಬೇಡ್ಕರ್ ತಮ್ಮ ಇಡೀ ಜೀವಮಾನವನ್ನು ಈ ದೇಶದ ಬದಲಾವಣೆಗಾಗಿ, ದಲಿತರ ಉನ್ನತಿಗಾಗಿ ಏನು ಶ್ರಮಿಸಿದ್ರು, ಅವರು ಒಂದಿನ ಮೃತ್ಯು ಆಗ್ತದೆ. ಅವರ ಸಾವು ಸಂಭವಿಸಿದ ಮೇಲೆ ಅಂಬೇಡ್ಕರ್ ಅವರನ್ನು ಆ ದೆಹಲಿಯಲ್ಲಿ ಅಂತ್ಯಕ್ರಿಯೆ ಮಾಡಲಿಕ್ಕೆ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಸ್ಥಳ ಒದಗಿಸೋದಿಲ್ಲ. ಇಡೀ ಇವತ್ತು ನೋಡ್ರಿ, ದೆಹಲಿಯೊಳಗೆ ಕಾಂಗ್ರೆಸ್ಸಿನ ನೆಹರು ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಈ ರೀತಿ ಇಡೀ ಪರಿವಾರದ ಜನರಿಗೆ ನೂರಾರು ಎಕರೆ ಜಮೀನನ್ನು ಮೀಸಲಿಟ್ಟು ಅಲ್ಲಿ ಅವರ ಸಮಾಧಿಯನ್ನು ನಿರ್ಮಾಣ ಮಾಡಲಾಗಿದೆ. ಅದಕ್ಕೆ ಅನೇಕ ಹೆಸರಿಟ್ಟಿದ್ದಾರೆ, ಅದು ಬೇರೆ ವಿಷಯ. ಆದರೆ ಅಂಬೇಡ್ಕರ್ಗೆ ಒಂದು ಎಕರೆ ಕೂಡ ಜಾಗ ಕೊಡಲಿಕ್ಕೆ ಸರ್ಕಾರ ಮುಂದೆ ಬರಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಅವರಿಗೆ ಆ ಅಂತಿಮ ಅವರ ಪಾರ್ಥಿವ ಶರೀರವನ್ನು ಮುಂಬೈಗೆ ತೆಗೆದುಕೊಂಡು ಹೋಗಬೇಕಾಗ್ತದೆ. ಮುಂಬೈಗೆ ತೆಗೆದುಕೊಂಡು ಹೋಗಲಿಕ್ಕೆ ಅವತ್ತು ವಿಮಾನ ಖರ್ಚು ಕೂಡ, ಅವರು ಇಡೀ ಮನೆಯೆಲ್ಲ ತಡ್ಕಾಡಿದ್ರು ಕೂಡ ವಿಮಾನ ಟಿಕೆಟ್ ತೆಗೆಸುವಷ್ಟು ಕೂಡ ದುಡ್ಡು ಇರಲಿಲ್ಲ. ಕೊನೆಗೆ ಅಂಬೇಡ್ಕರ್ ಉಪಯೋಗ ಮಾಡ್ತಕ್ಕಂಥ ಒಂದು ಹಳೆಯ ಕಾರನ್ನು ಅವತ್ತಿಂದ ಅವತ್ತೇ ಮಾರಾಟ ಮಾಡಿ ಅದರಿಂದ ಬಂದಂಥ ಹಣದಿಂದ ಅವರ ಪಾರ್ಥಿವ ಶರೀರವನ್ನು ತಗೊಂಡು ಮುಂಬೈಗೆ ಹೋಗಿ ಅಂತ್ಯಕ್ರಿಯೆ ಮಾಡಬೇಕಾಗ್ತದೆ. ಈ ಪಾಪದ ಕೆಲಸ ಯಾರು ಮಾಡಿದ್ದಾರೆ ಅಂದರೆ ಅದು ಕಾಂಗ್ರೆಸ್ ಪಾರ್ಟಿ ಮಾಡಿದೆ. ಹೀಗಾಗಿ ಇವತ್ತು ಅದೆಲ್ಲವನ್ನು ಮೀರಿ ಭಾರತೀಯ ಜನತಾ ಪಾರ್ಟಿ ಅಂಬೇಡ್ಕರ್ಗೆ ಯಾವ ರೀತಿ ಗೌರವ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಉದಾಹರಣೆ ಹೇಳ್ಬೋದು. 2014ರಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ, ವಿಶ್ವಮಾನ್ಯ ನಾಯಕ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ 5 ಸ್ಥಳಗಳನ್ನು ಅದೊಂದು ಪುಣ್ಯಕ್ಷೇತ್ರವಾಗಿ ಬೆಳಿಬೇಕಂತ ಹೇಳಿ ಆ ಗುರುತಿಸಿ ಸರ್ಕಾರ ಭಾಳ ದೊಡ್ಡ ಪ್ರಮಾಣದಲ್ಲಿ ಅದರ ಡೆವಲಪ್ಮೆಂಟ್, ಅಭಿವೃದ್ಧಿಯನ್ನು ನಾವು ಮಾಡಿದ್ದೀವಿ. ಎಲ್ಲಿ ಅಂಬೇಡ್ಕರ್ ಮಧ್ಯಪ್ರದೇಶದ ಮಹೂದಲ್ಲಿ ಹುಟ್ಟಿದ್ದಾರೆ, ಆ ಹುಟ್ಟಿದ ಜನ್ಮಸ್ಥಾನದಲ್ಲಿ ಕೂಡ ಒಂದು ಭವ್ಯವಾದಂಥ ಸ್ಮಾರಕವನ್ನು ಇವತ್ತು ನಾವು ನಿರ್ಮಾಣ ಮಾಡಿದ್ದೀವಿ. ಎಲ್ಲಿ ಅಂಬೇಡ್ಕರ್ ಅವರು ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲೆಂಡ್ಗೆ ಹೋಗ್ತಾರೆ, ಆ ಇಂಗ್ಲೆಂಡ್ನಲ್ಲಿ ಯಾವ ಕೋಣೆಯಲ್ಲಿ ಅವರು ಕಲಿತಾ ಇದ್ದರು ಅದನ್ನು ಭಾರತ ಸರ್ಕಾರ ಖರೀದಿ ಮಾಡಿ ಅಲ್ಲಿ ಕೂಡ ಅಂಬೇಡ್ಕರ್ ಸ್ಮಾರಕವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಎಲ್ಲಿ ಅಂಬೇಡ್ಕರ್ ಅವರು ವಾಪಸ್ ಬಂದು ಈ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ದೆಹಲಿಯ ಒಂದು ಸ್ಥಳದಲ್ಲಿ ಕುಂತಿದ್ರು, ಆ ಸ್ಥಳವನ್ನು ಗುರುತಿಸಿ ಅದನ್ನು ಕೂಡ ಇವತ್ತು ಭವ್ಯವಾಗಿ ಡೆವಲಪ್ಮೆಂಟ್ ಮಾಡಿ ಕೇವಲ ಸ್ಮಾರಕ ನಿರ್ಮಾಣ ಮಾಡಲಿಲ್ಲ, ಅವರ ಚಿಂತನೆಗಳಿಗೆ ಸತತ ಪ್ರೇರಣೆ ಸಿಗಬೇಕಂತ ಹೇಳಿ ಭಾಳ ದೊಡ್ಡ ದೊಡ್ಡ ಹಾಲ್ಗಳನ್ನು, ಈ ರೀತಿಯಾದಂಥ ಚಿಂತನೆಗಳು ನಡಿಬೇಕಾದಂಥ ಸ್ಥಳವನ್ನು ಇವತ್ತು ನಾವು ಗುರುತಿಸಿದ್ದೇವೆ. ಅಲ್ಲಿ ಲೈಬ್ರರಿ ಸ್ಥಾಪನೆ ಮಾಡಿದ್ದೀವಿ, ಡಿಜಿಟಲ್ ಲೈಬ್ರರಿ ಆಗಿದೆ, ಅನೇಕ ಚಿಂತನೆಗಳಲ್ಲಿ ಸತತವಾಗಿ ನಡೀತಾವೆ. ಅದಷ್ಟೇ ಅಲ್ಲ, ಯಾವಾಗ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು ಆ ಸ್ಥಳವನ್ನು ಕೂಡ ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ. ಕೊನೆಗೆ ಎಲ್ಲಿ ಅವರ ಪಾರ್ಥಿವ ಶರೀರಕ್ಕೆ ಚಿತೆಯನ್ನು ಸ್ಪರ್ಶ ಮಾಡಲಾಯಿತು ಆ ಜಾಗೆಯಲ್ಲೂ ಕೂಡ ನಾವು ಅವರ ಸ್ಮಾರಕವನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಅಂಬೇಡ್ಕರ್ ಅಮರವಾಗಿರಬೇಕು. ಅಂಬೇಡ್ಕರ್ ಇವತ್ತು ಭೌತಿಕವಾಗಿ ನಮ್ಮೊಂದಿಗಿಲ್ಲ, ಶರೀರ ನಮ್ಮೊಂದಿಗಿಲ್ಲದಿದ್ದು ಕೂಡ ಅಂಬೇಡ್ಕರ್ ವಿಚಾರಧಾರೆಗಳು ನಮ್ಮ ಮಧ್ಯೆ ಇರಬೇಕನ್ನುವಂಥ ಕಾರಣದಿಂದ ಅಂಬೇಡ್ಕರ್ ಅವರನ್ನ ಜೀವಂತವಾಗಿಡ್ತಕ್ಕಂಥ ಕೆಲಸ ಯಾವುದಾದ್ರೂ ಸರ್ಕಾರ ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅಂಥೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕರೆಕ್ಟ್ ರೀ ಸರ್. ಬಟ್ ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ಅಂಬೇಡ್ಕರ್ ಅವರ ಬಗ್ಗೆ BJP ಅವರು ಅಸಡ್ಡೆ ಮಾಡತ್ತಾರೋ ಅಂಥೇಳಿ ಆರೋಪ ಮಾಡತ್ತಾರಲ್ರಿ.
ಇಲ್ಲ, ಸಂವಿಧಾನ ಪುಸ್ತಕವನ್ನು ಹಿಡ್ಕೊಂಡು ರಾಹುಲ್ ಗಾಂಧಿಯವರು ಇಡೀ ದೇಶ ತುಂಬ ಭಾರತೀಯ ಜನತಾ ಪಾರ್ಟಿ ಸಂವಿಧಾನ ವಿರೋಧಿ ಇದೆ, ನಾವೇ ಸಂವಿಧಾನದ ವಾರಸುದಾರರು, ಈ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಅಂಥೇಳಿ ನಮ್ಮ ದಲಿತ ಬಂಧುಗಳ ಮನಸ್ಸಿನಲ್ಲಿ ಭಾಳ ಕೆಟ್ಟ ಬೀಜವನ್ನು ಬಿತ್ತಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಅದು ನಮ್ಮ ಚುನಾವಣೆಯಲ್ಲೂ ಕೂಡ ನಮಗೆ ಹಿನ್ನಡೆ ಆಗಿದೆ, ನಾನು ಒಪ್ಕೊಳ್ತೀನಿ. ಆದರೆ ಈ ರೀತಿ ಸುಳ್ಳುಗಳನ್ನು ಎಷ್ಟು ದಿವಸ ಇವ್ರು ಹೇಳಲಿಕ್ಕೆ ಸಾಧ್ಯದ? ಯಾವತ್ತಾದರೂ ಒಂದು ದಿವಸ ಸತ್ಯ ಹೊರಗೆ ಬರಲಿಕ್ಕೆ ಬೇಕು. ಈಗ ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೀನಿ, ಸಂವಿಧಾನಕ್ಕೆ ತಿದ್ದುಪಡಿ 106 ಬಾರಿ ಸಂವಿಧಾನಕ್ಕೆ ತಿದ್ದುಪಡಿಯಾಗಿದೆ. ಅದರಲ್ಲಿ 75 ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದಂಥ ಶ್ರೇಯಸ್ಸು ಯಾರಿಗೆ ಸಲ್ತದಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಸಲ್ತದೆ. 75 ಬಾರಿ ಸಂವಿಧಾನವನ್ನು ಅವರು ತಿದ್ದುಪಡಿ ಮಾಡ್ತಾರೆ. ನಾವು ಸಂವಿಧಾನವನ್ನು ತಿದ್ದುಪಡಿ ಡೆವಲಪ್ಮೆಂಟ್ಗಾಗಿ ಮಾಡಿದ್ದೀವಿ. ಆದರೆ ಕಾಂಗ್ರೆಸ್ ತನ್ನ ವ್ಯವಸ್ಥೆಯನ್ನು, ದುರಾಡಳಿತವನ್ನು ಮುಚ್ಚಿ ಹಾಕಿಕೊಳ್ಳಿಕ್ಕೆ, ಉಳಿಸ್ಕೊಳ್ಳಿಕ್ಕೆ ಅದು ಪ್ರಯತ್ನ ಮಾಡಿದೆ. ನಾನು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ 1975ರಲ್ಲಿ ಇಂದಿರಾ ಗಾಂಧಿಯವರ ವಿರುದ್ಧ ಕೋರ್ಟ್ಗೆ ಹೋಗಿದ್ದರು ಅವ್ರ ಪ್ರತಿಸ್ಪರ್ಧಿ, ಅವರ ಚುನಾವಣೆ ಗೆದ್ದಿರುವುದನ್ನು ಅಸಿಂಧು ಮಾಡಬೇಕಂತೇಳಿ. ಆವತ್ತು ನ್ಯಾಯಮೂರ್ತಿ ಜಗಮೋಹನ್ ಲಾಲ್ ಅನ್ನೋರು ಹೈಕೋರ್ಟ್ನಲ್ಲಿ ತೀರ್ಪು ಕೊಡ್ತಾರೆ, ಇಂದಿರಾ ಆಯ್ಕೆ ಅಸಿಂಧು ಅಂತೇಳಿ. ಆ ತೀರ್ಪು ಕೊಟ್ಟ ನಂತರ 6 ವರ್ಷ ಚುನಾವಣೆಗೂ ಕೂಡ ಸ್ಪರ್ಧೆ ಮಾಡಬಾರ್ದಂತೆ ನಿಷೇಧ ಹಾಕ್ತಾರೆ. ಅದರ ವಿರುದ್ಧ ಅವ್ರು ಮೇಲ್ಮನವಿ ಸಲ್ಲಿಸ್ತಾರೆ. ಮೇಲ್ಮನವಿಗೆ ಏನು ಇದು ಬರ್ತದೆ ಅಂದರೆ, ಉತ್ತರ ಬರ್ತದೆ ಅಂದರೆ, ನೀವು ಸಂಸದರಾಗಿ ಮುಂದುವರಿಬೋದು, ಆದರೆ ಲೋಕಸಭೆಯಲ್ಲಿ ನೀವು ಮತದಾನದಲ್ಲಿ ಪಾಲ್ಗೊಳ್ಳುವಂಗಿಲ್ಲ, ಚರ್ಚೆಯಲ್ಲಿ ಪಾಲ್ಗೊಳ್ಳುವಂಗಿಲ್ಲ, ಈ ರೀತಿಯಾದಂಥ ತೀರ್ಮಾನ ಬರ್ತದೆ. ಹೀಗಾಗಿ ಇಂದಿರಾ ಗಾಂಧಿ ಅವ್ರು ಏನು ಮಾಡ್ತಾರೆ, ಇದನ್ನ ಇಟ್ಕೊಂಡು ಏನು ಮಾಡೋದು ಅಂತ ಹೇಳಿ ಯಾವ ತೀರ್ಪು ಬಂದ ಮರುದಿನನೇ ಅವರು ಮಧ್ಯರಾತ್ರಿಯಲ್ಲಿ ಈ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನು ಹೇರೋದ್ರ ಮುಖಾಂತರ ಈ ಸಂವಿಧಾನವನ್ನು ತಿದ್ದುಪಡಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಯಾರ ಸಲುವಾಗಿ ತಿದ್ದುಪಡಿ? ದೇಶದ ಅಭಿವೃದ್ಧಿ ಸಲುವಾಗಿ ತಿದ್ದುಪಡಿ ಅಲ್ಲ.
ಅಂದ್ರೆ ಮೊದಲ ತಿದ್ದುಪಡಿ ಅಂದಂಗೆ ಆತ್ರ ಅದು.
ಇಲ್ಲ, ಅದಕ್ಕಿಂತ ಮೊದಲೂ ತಿದ್ದುಪಡಿ ಮಾಡ್ತಾರೆ. ನೆಹರೂರವರ ಕಾಲದಲ್ಲಿ ಸುಮಾರು 16 ಬಾರಿ ತಿದ್ದುಪಡಿ ಆಗ್ತದೆ ನೆಹರೂರವರ ಕಾಲದಲ್ಲಿ.
ಹಾಂ,
ಇಂದಿರಾ ಗಾಂಧಿ ಅವರ ಕಾಲದಲ್ಲಿ 32 ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದಾರೆ.
ಓಹೋ.
ಅದಲ್ಲದೆ ರಾಜೀವ್ ಗಾಂಧಿಯವರ ಕಾಲದಲ್ಲಿ 10 ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ. ಆಮೇಲೆ PV Narasimha Rao ಕಾಲದಲ್ಲಿ 10 ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ. ಮನಮೋಹನ್ ಸಿಂಗ್ ಕಾಲದಲ್ಲಿ 6 ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ. ಹೀಗೆ 75 ಬಾರಿ ಕಾಂಗ್ರೆಸ್ ಈ ದೇಶದ ಸಂವಿಧಾನವನ್ನು ತಿದ್ದುಪಡಿ ಮಾಡಿದೆ. ಕಾಂಗ್ರೆಸ್ಸೇತರ ಸರ್ಕಾರಗಳು 31 ಬಾರಿ ತಿದ್ದುಪಡಿ ಮಾಡಿದವ. ಆದ್ರೆ ನಾವು ತಿದ್ದುಪಡಿ ಮಾಡಿದ್ದು ಜನರ ಹಿತಕ್ಕಾಗಿ.
ಕಾಂಗ್ರೆಸ್ ತಿದ್ದುಪಡಿ ಮಾಡಿದ್ದು ಪಕ್ಷದ ಹಿತಕ್ಕಾಗಿ, ವ್ಯಕ್ತಿಯ ಹಿತಕ್ಕಾಗಿ ಕಾಂಗ್ರೆಸ್ ತಿದ್ದುಪಡಿ ಮಾಡಿದೆ ಅನೇಕ ಬಾರಿ. ಇದು ದೇಶದ ಇತಿಹಾಸದಲ್ಲಿ ದಾಖಲೆ ಇದೆ, ಅದನ್ನು ನಾವೆಲ್ಲರೂ ನೋಡ್ಕೊಳ್ಬೋದು. ಈ ರೀತಿ ಸಂವಿಧಾನ ಬಗ್ಗೆ ಮಾತನಾಡಲಿಕ್ಕೆ ಅವರಿಗೆ ಯಾವುದೇ ನೈತಿಕತೆ ಇಲ್ಲ. ನಾನು ಕೇಳಲಿಕ್ಕೆ ಬಯಸ್ತೇನೆ, ಈ ದೇಶದಲ್ಲಿ ಯಾವ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ಚುನಾವಣೆ ಮಾಡಿ ಗೆದ್ದು ಬಂದಿರತಕ್ಕಂಥ ಸರ್ಕಾರವನ್ನು ನಡೆಸಲಿಕ್ಕೆ ಕೇಂದ್ರ ಸರ್ಕಾರ ಅವಕಾಶ ಕೊಡಬೇಕಾಗ್ತದೆ. ಆದರೆ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರಿಂದ ಗೆದ್ದು ಬಂದಿರತಕ್ಕಂಥ ಸರ್ಕಾರಗಳನ್ನು ವಜಾ ಮಾಡ್ತಕ್ಕಂಥ ಒಂದು ದುಷ್ಟತನಕ್ಕೆ ಯಾರು ಕೈ ಹಾಕಿದರು? ಕಾಂಗ್ರೆಸ್ ಪಾರ್ಟಿ ಕೈ ಹಾಕಿತು. ಕೇವಲ ಒಂದು ಎರಡು ಸರ್ಕಾರ ಅಲ್ಲ, 27 ಕಾಂಗ್ರೆಸ್ಸೇತರ, ಯಾವ ಕಾಂಗ್ರೆಸ್ ಬಿಟ್ಟು ವಿರೋಧ ಮಾಡಿ ಗೆದ್ದು ಬಂದಿರತಕ್ಕಂಥ 27 ರಾಜ್ಯ ಸರ್ಕಾರಗಳನ್ನು ಈ ದೇಶದಲ್ಲಿ ವಜಾ ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ತದಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದ. ಕೇವಲ ತೆಲಂಗಾಣ ಮತ್ತು ಛತ್ತೀಸ್ಗಢ ಎರಡು ರಾಜ್ಯಗಳನ್ನು ಬಿಟ್ಟರೆ ಬಹುತೇಕ ಎಲ್ಲ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಸರ್ಕಾರಗಳನ್ನು ಕಿತ್ತು ಹಾಕಿ ಹಿಂಬಾಗಿಲ ಮೂಲಕ ಅಧಿಕಾರ ಹಿಡಿಯುವಂಥ ಕುತಂತ್ರವನ್ನು ಇಲ್ಲಿವರೆಗೆ ಮಾಡ್ಕೊಂಡು ಬಂತು. ಹೀಗಾಗಿ ಅವರಿಗೆ ಸಂವಿಧಾನದ ಬಗ್ಗೆ ಮಾತನಾಡಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ. ಅದು ಅವ್ರು ಜನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ನೀವು ಹಿಂಗೆ ಅಂತೀರಿ ಸರ್, ನೀವು ಕರೆಕ್ಟ್, ನೀವು ಕಾಂಗ್ರೆಸ್ಸದ ಬಗ್ಗೆ ವಜಾ ಮಾಡಿತು, ಅತಿ ಹೆಚ್ಚು ಸಂವಿಧಾನ ದ್ರೋಹ ಮಾಡಿತು ಅಂತ ಆರೋಪ ಮಾಡ್ತೀರಿ ಸರ್. ಬೇರೆ ಬೇರೆ ಪಾರ್ಟಿಯು ಸರ್ಕಾರಗಳು ಅಸ್ತಿತ್ವದಾಗ ಬಂದಾಗ ನಿಮ್ಮ BJP party ಕೂಡ ಅವ್ರನ್ನೆಲ್ಲ ಹೈಜಾಕ್ ಮಾಡಿ ನೀವು BJP alliance ಸರ್ಕಾರ ಮಾಡಿದ್ದ ಉದಾಹರಣೆಗಳು ಅದಾವಲ್ಲ ಸರ್?
ಅಲ್ಲ, ಒಂದು ಯಾವಾಗ ಚುನಾಯಿತ ಪ್ರತಿನಿಧಿಗಳಿಗೆ ನಾವು ಪ್ರಚೋದನೆ ಕೊಟ್ಟು ನಮ್ಮ ಕಡೆ ಬರಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಇಡೀ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು, ಅಲ್ಲಿ ಸರಿ ನಡೀತಾ ಇಲ್ಲ ಆಡಳಿತ ಅನ್ನುವಂಥ ಕಾರಣದಿಂದ ಅನೇಕ ಜನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ನಾನು ಒಪ್ಕೋತೀನಿ ಅದನ್ನು. ಆದರೆ ಪದೇ ಪದೇ ಚುನಾವಣೆಗೆ ಹೋಗಬಾರ್ದು ಅನ್ನುವಂಥ ಕಾರಣದಿಂದ ಒಂದು ಅತ್ಯಂತ ದೊಡ್ಡ ಪಕ್ಷವಾಗಿ ಕರ್ನಾಟಕದಲ್ಲಿ ನಾವು ಹೊರಹೊಮ್ಮಿದರೂ ಕೂಡ ಉಳಿದವ್ರನ್ನ ಸೇರಿಸಿಕೊಂಡು ಕಾಂಗ್ರೆಸ್ ಸರ್ಕಾರ ಅಧಿಕಾರ ನಡೆಸುವಂಥ, ಹಿಂಬಾಗಿಲ ಮೂಲಕ ಅಧಿಕಾರ ನಡೆಸುವಂಥ ಪ್ರಯತ್ನ ಮಾಡಿತು. ಇತ್ತೀಚೆಗೆ ನಾವು 107 ಸೀಟುಗಳನ್ನು ಗೆದ್ದಿದ್ದೀವಿ. ಕಾಂಗ್ರೆಸ್ಸು ಎರಡನೇ ದೊಡ್ಡ ಪಾರ್ಟಿ, JDS ಮೂರನೇ ದೊಡ್ಡ ಪಾರ್ಟಿ. ಕಾಂಗ್ರೆಸ್ಸು JDSನ ದೇವೇಗೌಡರ ಮನೆ ಬಾಗಿಲಿಗೆ ಹೋಗಿ ನೀವೇ ಮುಖ್ಯಮಂತ್ರಿ ಆಗ್ರಿ, ಯಾವುದೇ ಕಾರಣಕ್ಕೂ BJPನ ಅಧಿಕಾರಕ್ಕೆ ತರಬಾರ್ದು ಅಂಥೇಳಿ JDSನ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿತು.
2018ರಾಗ.
ಆದ್ರೆ ಅವ್ರನ್ನ ಅಧಿಕಾರ ನಡೆಸಲಿಕ್ಕೂ ಬಿಡಲಿಲ್ಲ. ಪದೇ ಪದೇ ಅವರಿಗೆ ತೊಂದರೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿತು. ಆವಾಗ ಅನೇಕ ಶಾಸಕರು ನಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ನಾವು ವಾಪಸ್ ಚುನಾವಣೆಗೆ ಹೋಗೋದು ಕೂಡ ಭಾಳ ಕಠಿಣ ಇದೆ, ಜನರ ಮೇಲೆ ಚುನಾವಣೆ ಹೇರಬಾರ್ದು ಅನ್ನುವಂಥ ಕಾರಣದಿಂದ ಭಾಳ ಜನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹೀಗಾಗಿ ನಾವು ಅವ್ರನ್ನ ಪ್ರಚೋದನೆಗೊಳಪಡಿಸಿ ತಂದಿರುವಂಥದ್ದಲ್ಲ, ಅವರೇ ಡೆವಲಪ್ಮೆಂಟ್ ಅಭಿವೃದ್ಧಿ ದೃಷ್ಟಿಯಿಂದ ಕೇಂದ್ರದಲ್ಲೂ BJP ಸರ್ಕಾರ ಇದೆ, ರಾಜ್ಯದಲ್ಲೂ ಕೂಡ BJP ಸರ್ಕಾರ ಆದರೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಬಂದರು. ತಾವು ಅಭಿವೃದ್ಧಿ ಪರ್ವವನ್ನು ಇವತ್ತು ನೋಡ್ತಾ ಇದ್ದೀರಿ, ಯಾವ ರೀತಿ ನಾವು ಮಾಡ್ತಾ ಇದ್ದೀವಿ ಅಂತೇಳಿ. ಈ ರೀತಿ ಪದೇ ಪದೇ ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಪಾಪದ ಕೃತ್ಯವನ್ನು ತನ್ನ ವೈಯಕ್ತಿಕ ಹಿತಾಸಕ್ತಿಯನ್ನು ಉಳಿಸಿಕೊಳ್ಳುವಂಥ, ಪಕ್ಷದ ಹಿತಾಸಕ್ತಿಯನ್ನು ಉಳಿಸಿಕೊಳ್ತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡಿದೆ. ಇವತ್ತು ಜನ ಅದನ್ನು ಅರ್ಥ ಮಾಡ್ಕೋಬೇಕು. ಮತ್ತು ಅಂಬೇಡ್ಕರ್ ಅವರಿಗೆ ಇಡೀ ಜೀವಮಾನದಲ್ಲಿ ಅತ್ಯಂತ ಹಿಂಸೆಯನ್ನು ಕೊಟ್ಟು, ಅವರು ಯಾವುದೇ ರೀತಿ ಗೆಲ್ಲಲಿಕ್ಕೆ ತೊಂದರೆಯನ್ನು ಕೊಟ್ಟು ಅವರನ್ನು ಪೀಡಿಸಿದಂಥ ಕಾಂಗ್ರೆಸ್ ಪಾರ್ಟಿ, ಅವರಿಗೆ ಭಾರತ ರತ್ನವನ್ನು ಕೊಡದಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವಿರುದ್ಧ ದಲಿತರನ್ನು ಎತ್ತಿಕಟ್ಟತಕ್ಕಂಥ ಕೆಲಸ ಮಾಡ್ತಾಯಿದೆ. ಹೀಗಾಗಿ ನಾನು ದಲಿತ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ, ಇದು ಸಾರ್ವಜನಿಕ ಚರ್ಚೆ ಆಗಲಿ. ಇವತ್ತು ದಲಿತ ಬಂಧುಗಳು ಅನೇಕ ಸಾಹಿತ್ಯವನ್ನು ಓದಬೇಕಾಗ್ತದೆ, ಹಿಂದಿನ ಘಟನಾವಳಿಗಳನ್ನ ಮೆಲುಕು ಹಾಕಬೇಕಾಗ್ತದೆ, ಸ್ಮರಣೆ ಮಾಡ್ಕೊಳ್ಬೇಕಾಗ್ತದೆ. ಯಾರು ನಾವು ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರದಲ್ಲಿ ಯಾವ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು 189 ಕೋಟಿ ರೂಪಾಯಿ ಅವ್ಯವಹಾರ ಯಾರು ಮಾಡಿದರು? ನಾವು ಅರ್ಥ ಮಾಡ್ಕೋಬೇಕಾದ. ವಿಧಾನಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು 189 ಕೋಟಿ ಅಲ್ಲ, ಕೇವಲ 89 ಕೋಟಿ ಅಂಥೇಳಿ ಒಪ್ಕೊಂಡಿದ್ದಾರೆ. ಮತ್ತು ಒಬ್ಬ ಮಂತ್ರಿ ಅರೆಸ್ಟ್ ಆಗಿ ಜಾಮೀನು ಮೇಲೆ ಹೊರಗಡೆ ಇದ್ದಾರೆ. ಮತ್ತು ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕದಲ್ಲಿ 11,000 ಕೋಟಿ ರೂಪಾಯಿಗಳಿಂತ ಹೆಚ್ಚು ಹಣವನ್ನು ಅವರ ಯೋಜನೆಗಾಗಿ ಮೀಸಲಿಟ್ಟಿದ್ದ ಹಣವನ್ನು ತೆಗೆದು ಗ್ಯಾರಂಟಿ ಯೋಜನೆಗೆ ಅವರು ಬಳಕೆ ಮಾಡಿಕೊಂಡಿದ್ದಾರೆ. ಈ ರೀತಿ ದಲಿತ ಮತ ಬ್ಯಾಂಕನ್ನು ಕೇವಲ ಅವರನ್ನು ಮತ ಬ್ಯಾಂಕಾಗಿ ಉಪಯೋಗ ಮಾಡ್ಕೊಳ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಬೇಕೋ ಮತ್ತು ದಲಿತರ ಪರವಾಗಿ ನಿಜವಾಗಿ ಕಳಕಳಿ ಇರ್ತಕ್ಕಂಥ ಅಭಿವೃದ್ಧಿ ಪರವಾದಂಥ ಭಾರತೀಯ ಜನತಾ ಪಾರ್ಟಿ ಬೇಕು ಅನ್ನುವಂಥ ಒಂದು ಚಿಂತನೆ ಇವತ್ತು ದೇಶದಲ್ಲಿ ಪ್ರಾರಂಭ ಆಗಿದೆ. ಹೀಗಾಗಿ ನಾವು ಕೂಡ ಬರುವಂಥ ದಿನಗಳಲ್ಲಿ ಭೀಮ ಸಂಗಮ ಅಂತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಮತ್ತು ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಅಂತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಆ ಮೂಲಕ ದೇಶದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಿ ಯಾವ ದಲಿತ ಬಂಧುಗಳನ್ನು ಕಾಂಗ್ರೆಸ್ ಪಾರ್ಟಿ ಕತ್ತಲೆಯಲ್ಲಿಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ, ಕೇವಲ ದಲಿತ ಬಂಧುಗಳನ್ನು ವೋಟ್ ಬ್ಯಾಂಕ್ ಆಗಿ ಇವತ್ತೇನು ಪರಿವರ್ತನೆ ಮಾಡ್ಕೊಳ್ಳತಕ್ಕಂಥ ಷಡ್ಯಂತ್ರಕ್ಕೆ ಕಾಂಗ್ರೆಸ್ ಪಾರ್ಟಿ ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ಇಲ್ಲಿ ತನಕ ಏನು ಪ್ರಯತ್ನ ಮಾಡ್ತಾ ಇದೆ, ಆ ಮುಖವಾಡವನ್ನು ನಾವು ಕಳಚಿ ಹಾಕ್ತೀವಿ. ದಲಿತ ಬಂಧುಗಳಿಗೆ ನಾವೇನು ಅವಕಾಶವನ್ನು ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನು ನಾವು ಜನರ ಎದುರುಗಡೆ ಹೋಗಿ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಹೀಗಾಗಿ ಅಮಿತ್ ಶಾ ಅವರು ಹೇಳಿದ ಹೇಳಿಕೆಯನ್ನು ತಿರುಚಿ ಇವತ್ತು ದಲಿತರ ಮನಸ್ಸನ್ನು ಕೆಡಿಸ್ತಕ್ಕಂಥದ್ದಕ್ಕೆ ಏನು ಪ್ರಯತ್ನ ಆಗ್ತಾ ಇದೆ, ಅದಕ್ಕೆ ತಕ್ಕ ಉತ್ತರವನ್ನು ನಾವು ಕೊಡಲಿಕ್ಕೆ ಸಿದ್ಧರಾಗಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ದಲಿತ ಬಂಧುಗಳು ಈ ಆರೋಗ್ಯಪೂರ್ವವಾದಂಥ ಚರ್ಚೆಯಲ್ಲಿ ಬರಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ನಾನು ಮಾಡ್ತೇನೆ. ನಮಸ್ಕಾರ.